ಅಣ್ಣ ಎಲ್ಲರಿಗೂ ನಮಸ್ಕಾರ. ಏನಂದರೆ ಇವಾಗ ಬಂದ್ಬಿಟ್ಟು ತುಂಬ ದೊಡ್ಡ ವಿಡಿಯೋ ಏನು ಬರಲ್ಲ ಇದರಲ್ಲಿ. ಯಾಕೆ ಬರಲ್ಲ ಅಂದರೆ, ಒಂದು ಎರಡು ದಿನ ಬೇರೆ ಯಾವುದೋ ಒಂದು ಕೆಲಸದಲ್ಲಿ ಓಡಾಡ್ತಾ ಇದ್ದೀನಿ, ಅದು ಯಾವುದು ರೆಡಿನೇ ಆಯ್ತಾ ಇಲ್ಲ. ಅದಕ್ಕೋಸ್ಕರ ವೀಡಿಯೋ ಇವತ್ತು ಹಾಕಿಲ್ಲ ಒಂದು ಎರಡು ದಿನದಿಂದ. ಇವಾಗ ಎಲ್ಲಿದ್ದೀನಿ ಅಂತ ಕೇಳಿದ್ರೆ, ಇವಾಗ ಎಚ್ ಬಿ ಆರ್ ಲೇಔಟಲ್ಲಿ ಸುಮ್ಮನೆ ಕೂತ್ಕೊಂಡ್ಬಿಟ್ಟಿದ್ದೀನಿ. ಅಂದರೆ ಆ ದೇವಸ್ಥಾನ ಮುಂದೆ ಕೂತ್ಕೊಂಡ್ಬಿಟ್ಟಿದ್ದೀನಿ. ಹಂಗೆ ಕಾಣ್ತಾ ಇದೆಯಾ? ನನ್ನ ಮುಖ ಮಾತ್ರ ಸರಿಯಾಗಿ ಕಾಣಲ್ಲ, ರೋಡ್ಗಳೆಲ್ಲ ಚೆನ್ನಾಗಿ ಕಾಣ್ತದೆ ನೋಡಿ. ಇದು ದೇವಸ್ಥಾನ, ದೇವಸ್ಥಾನದ ಮುಂದೆ ಹಂಗೆ ಕೂತ್ಕೊಂಡಿದ್ದೀನಿ ನಾನು. ಒಂದು ಎರಡು ದಿನದಿಂದ ಓಡಾಡ್ತಾ ಇದ್ದೀನಿ, ಯಾವ್ದಾದ್ರು ಒಂದು ಕೆಲಸ ರೆಡಿ ಆಯ್ತದೆ ರೆಡಿ ಆಯ್ತದೆ ನೋಡ್ತೀವಿ, ಅದು ರೆಡಿನೇ ಆಯ್ತಾ ಇಲ್ಲ. ಯಾಕೆ ರೆಡಿ ಆಯ್ತಾ ಇಲ್ಲ ಅಂದ್ರೆ ನನಗೆ ಗೊತ್ತಿಲ್ಲ. ನೋಡೋಣ, ನನ್ನ ಟೈಮ್ ಸರಿ ಇರಲ್ಲ ಅಂತ ಕಾಣಿಸ್ತದೆ. ಅದಕ್ಕೆ ಒಂದು ಒಳ್ಳೆ ವಿಷಯಕ್ಕೆ ಓಡಾಡ್ತಾ ಇದ್ದೀನಿ. ಇವತ್ತಿಲ್ಲ ನಾಳೆ ರೆಡಿ ಆಗೋ ನಂಬಿಕೆ ಇದೆ, ನೋಡೋಣ. ನಾಳೆ ಇನ್ನೊಂದು ವೀಡಿಯೋ ಖಂಡಿತವಾಗಿ ಹಾಕ್ತೀನಿ, ಬೇರೆ ಎಲ್ಲಾರು ಹೋದರೆ ನಾನು. ಯಾಕಂದರೆ ಇವತ್ತು ವೀಡಿಯೋ ಯಾವ್ದು ಹಾಕಿಲ್ಲ, ಅದೇ ಮೂಡಿಲ್ಲ ವೀಡಿಯೋ ಹಾಕೋಕ್ಕೆ. ಏನಂದರೆ ಎರಡು ದಿನದಿಂದ ಒಂದು ಒಳ್ಳೆ ಕೆಲಸ, ಒಂದು ಒಳ್ಳೆ ಆಫರ್ ಇದೆ ನನಗೆ, ಅದಕ್ಕೋಸ್ಕರ ಓಡ್ತಾ ಇದ್ದೀನಿ. ಅದೇನಂದ್ರೆ ನೋಡ್ದಂಗೆ ನಡೀತಾನೆ ಇಲ್ಲ, ಅದಕ್ಕೋಸ್ಕರ ನಾನು ಅದು ವೀಡಿಯೋ ಹಾಕಿಲ್ಲ. ಈ ವಿಡಿಯೋ ಚೆನ್ನಾಗಿದ್ರೆ ಸಪೋರ್ಟ್ ಮಾಡಿ ಸ್ವಲ್ಪ ಹಂಗೆ.